ನಿನ್ನ ಮನೆಯ ಮಾಡಲಿೋ ಗಟ್ಟಿ ಯಾವ ಮನಿ ಗಟ್ಟಿ ಮಾಡ್ಕೊಂಡಿ ಮಾಡಿಕೊಂಡಿ ಯಾವ ಇಲ್ಲ ಏ ತಮ್ಮ ಉಸುಕ ಸಿಮೆಂಟ್ ಆಯ ಪಾಯ ಹಾಕಿ ಕಟ್ಟತಿವಿ ಈ ಮನಿಯ ಮನಿ ಮನಿ ಮೇಲೆ ಮನಿ ನಮಗ ಬೇಕಾಗಿ ಮಾಡ್ಕೊಲಾತೀವಿ ನಮಗ ನಾವು ಮಾನವ್ರಿಗೆ ಹೆಂಗ ಆಸ್ರ ಹೇಳಿ ಛತ್ ಹಾಕಲಾ ನಾವು ಸಣ್ಣವರು ನಾವ್ ಅದ್ರವ್ರು ನಾವ್ ಇದ್ರವ್ರು ಹೊರಗೆ ಬಂದ್ ಮಾಡಿಕೊಂಡ್ ಇದನ್ನ ಹೌದ್ರಿ ತಾಯಿ ಗರ್ಭದೊಳಗಿಂದ ಕೂಸು ಅವಾಗ ಬರುತ್ನಾಗೆ ಹೋಗಿತ್ತ ಮೈಲಿಗೆ ಸಿನಿ ಹೇಸಿ ನಾ ಹಂಗ ನೀ ಹಿಂಗ್ ಮಾಡಿದೀನಿ ಮಾಡಿದ ಅಂದ್ರೆ ಕೆಲಸ ಆಗಂಗಿಲ್ಲ ಅದೇ ಎಲ್ಲಾರು ಒಂದು ಮನುಷ್ಯ ಹುಟ್ಟೈತಿ ಅಂದ್ರೆ ಇದ್ ನೋಡು ಸೀದಾ ನಡೆಯುವಂತ ಮನುಷ್ಯ ಎಡುವುದು ಸ್ವಾಭಾವಿಕ ಅವ್ರು ಮಾಡಿಬಿಟ್ಟದ ನಾವು ಮಾಡೋದಾಗಿತಿ ಇಷ್ಟ ಹೊಸದ ಏನಾಗ್ಲತ್ತಿಲ್ಲ ಅದಕ್ಕೆ ಸ್ವಲ್ಪ ಯಾವ್ದಕ್ಕೂ ಪೆಟ್ ಹತ್ಲಾರ್ದಂಗ್ ನಡಿ ಅಮ್ಮದಮ್ಮ ಬುದ್ಧಿ ಕೆಟ್ಟ ತರ್ಕ ಹಿಡಿ ಸರ್ಕ ಭಾವ ಕಾಲದೇಂದೇ ಸುತ್ತಿ ಜಲ್ಮ ಮಾಯದ ಬಲಿ ಒಂದ ದಿನ ಗಾಲಿ. ಹೋಗದೆ ಒಪ್ಪ ರಾಟೆ ಜಾ ಮನಿಯ ಮಾಡಲಿಲ್ಲ ಗಾದೆ ಮಾಡಲಿಲ್ಲ ಗಾ ಕೆಳಗಾಟಿ ಮಾಡಲಿಲ್ಲ ಗಾಯ ತಾಳ ಹೊರದ ಮೊರವ ಟೀ ಆಗಿಯಾಗ ಗಾಡಿಯಾಗ ಒಂದ ದಿನ ಹೋಗುದ್ರಿ ಗೋಳೆ ಗಾದೆ ಹೋಗುದ ಗೋಳೆ ಗಾಟಿ ಹೋಗುದ ಗೋಳೆ ಕಾ ಾರೋ ಉಡದಾರ ಲಂಗೋಡಿಯಾಗಿಯಾಗ ಏ ಬಂದು ನಿನ್ನ ಸುತ್ತ ಯಾರಿಯಲ್ಲೋ ತಿಳಿ ಮಾತ್ರ ಬಂದು ಬಳಗ ನಿನ್ನ ಸುತ್ತ ಯಾರಿಯಲ್ಲ ತಿಳಿ ಮಾತ್ರ ಬಂದು ಓ ಬಳಗ ನಿನ್ನ ಸೊತ್ತ ಯಾರಿಲ್ಲ ದೇವಾ ತಮ ಗಟ್ಟಿ ಮನಿ ಕಟಸಿ ದ್ಖಾಯಾ پورا ಆ ರ ಕೇಳುವಲಿ ಹೋಗಿದೆ ಯಾವಲಿ ನೀ ಹೊವು ಹಾಡಿ ಬಂದ ಪರಮ ಎಲ್ಲ ಮತ್ತೇನ್ ಹೇಳ್ತಾರಿ ಮತ್ತೇನ್ ಹೇಳ್ತಾರ ಬಂದು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ ಹೌದು ಗಟ್ಟಿ ಮನಿ ಕಟ್ಟ ಸಿದ್ಯೋ ಕಾಯಾಪೂರ ಹೌದು ಅದಕ್ಕೆ ಹೇಳ್ತಾರ ತಮ್ಮ ಎಲ್ಲ ನನ್ನಿಂದ ಎಲ್ಲ ನಾನ ಮಾಡೇನಿ ನನ್ನಿಂದ ಜಗ ಹುಟ್ಟೈತಿ ನಡೀತೈತಿ ಯಾರಲ್ಲಿ ಸೊಕ್ಕು ಬಂದಿರ್ತದಲ್ಲ ಅದ ಮಾತು ಹೇಳ್ಯಾರ ಏನಂತ ಹೇಳ್ತಾರಿ ಜಗತ್ತ ನನ್ನಿಂದ ನಾನ ನಡಿಸೇನಿ ನನ್ನಿಂದ ಎಲ್ಲ ಆಗತತಿ ಅನ್ನುವಂತವ್ರಿಗೆ ಒಂದ್ ಹತ್ತು ನಿಮಿಷ ಓದ್ ಸುಡುಗಾಡದೊಳಗ ಬಿಟ್ಟು ಬರ್ಬೇಕ ಯಾಕ ಸುಡುಗಾಡದಾಗ ಬಿಡ್ಬೇಕಂದ್ರೆ ಯಾಕ್ರಿ ಬ ತಮ್ಮ ನಿನಕಿ ಏನು ಮೊದಲು ಬಂದಿರು ಮಣ್ಣ ಪಾಲಾಗಿ ಬಿದ್ದಾರಲ್ಲ ಹೌದು ಇವರು ಎಲ್ಲ ನನ್ನಿಂದ ನಾ ಗಳಿಸೇನಿ ನನ್ನಿಂದ ನಾ ಜಗ ಆಳೇನಿ ನಾ ಎಲ್ಲಾ ಮಾಡೇನಿ ನಂದ ನಾಂದ ನಾಂದ್ ನಂದ ಗಳಿಸಿ ಇಲ್ಲೇ ಬಂದಾನು ಹೌದು ಈಗ ನೀ ಏನು ನಂದ್ ನಾಂದಿದಿಲ್ಲಾ ನಾಳೆ ನೀನು ಇಲ್ಲೇ ಇಲ್ಲೇ ಬರ್ಬೇಕಲ್ಲೇ ಅದನ್ನ ನೋಡ್ರ ಜ್ಞಾನೋದಯ ಆಗ್ತದೆ ಕವಿ ಹೇಳ್ತಾನ ಹೇಳ್ತಾರಿ ಅದಕ್ಕೆ ಹೇಳ್ತಾರ ಜೀವಾತ್ಮಕ ಯಾರ ಕವಿಗಳು ನಿನ್ನ ಮನೆಯ ಮಾಡಲಿಲ್ಲೋ ಮಾಡಲಿೋ ಯಾವ ಮನಿ ಗಟ್ಟಿ ಮಾಡ್ಕೊಂಡಿ ಮಾಡಿಕೊಂಡಿ ಇಲ್ಲ ಏ ತಮ್ಮ ಉಸುಕ ಸಿಮೆಂಟ್ ಆಯ ಪಾಯ ಹಾಕಿ ಕಟ್ತೀವಿ ಈ ಮನಿಯ ಮನಿ ಮೇಲೆ ಮನಿ ಕಟ್ತಾರಲ್ಲ ಮನಿ ಮೇಲೆ ಮನಿ ನಮಗ ಬೇಕಾಗಿ ಮಾಡ್ಕೊಲತ್ತೀವಿ ನಮಗ ನಾವು ಮಾನವ್ರಿಗೆ ಹೆಂಗ ಬೇಕಂತ ಹೇಳಿ ಛತ್ ಹಾಕ್ಲತ್ತೀವಲ್ಲ ಮೇಲೆ ಹಂಗಿದ ಜೀವಾತ್ಮ ಈ ಶರೀರ ಅನ್ನುವಂತ ಮೂರುವರಿ ಮಳ ಹೊಲದಾಗ ಬಂದು 왔다 ಹೌದು ಇಲ್ಲಿ ಇಲ್ಲಿ ಬಡಡಬೇಕಾಗಿದೆ ಪದರ ಚರ್ಮ 7 ಅಂತಸ್ತ ಮನಿ ಇಲ್ಲಿ ಈ ಮೂರುವರಿ ಮಳ ಸೀಮೆಯಗನ ಬಡಡಬೇಕಾಗಿದೆ ಇದನ್ನ ಇದನ ಬಿಟ್ಟಂತ ಕಡಿಯಕ್ಕ ಇಲ್ಲ ಬರಂಗೇಗ ಕಡಿಯಕ್ಕ ಬರಂಗಿಲ್ಲ ಬರಂಗಿಲ್ಲ ಜಾಗ ಇಲ್ಲಲ ಅದಕ್ಕ ಹೇಳ್ರಿ ಎಲ್ಲ ನನ್ನಿಂದಾಗಿ ತ್ಯಾ ಪರಮಾತ್ಮ ಹುಟ್ಟಸನಂದಿಲ್ಲ ನಿನಗೆ ಹೆಚ್ಚಿನದೇನ ಕೇಳಂಗಿಲ್ಲ ತಮ್ಮ ಪರಮಾತ್ಮ ಅಂದ್ರೆ ಇದರ ಆರತಿ ಏನಾ ಖಷ್ಟೆ ಬಿಡಗಡಿ ಅದು ಉಳಿಕೆಲ್ಲ ಬೇಡ ಬಿಡು ನೋಡಿದ್ರೆ ಪರಮಾತ್ಮ ಅಂದ್ರೆ ಇದ್ರ ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ ಆ ಗಂಧ ಹೋಗ ಗಂಧ ಹೋಗ ಒಂದು ಮಾಡಿ ರಜ ಗುಣ ಬ್ರಹ್ಮಸ್ಥಾನ ಹರವ್ಯಾಡ ಕಲ್ಪ ಏನೈತ್ರುವ ಏಯು ಕಲ್ಪ ಅವ ಗೋನ ಕಳೆಯುವ ಿ ಪಾರ ಕಾವಲದಾರ ಮಾಡ್ಯದಿಂದ ಚೌಕಿ ಕಾವಲದಾರ ಬ್ಯಾಡ ಸುಳ ಭಾ ಏನಾಯ್ತ್ರಿ

ತಮ್ಮ ರೀ ಇದು ಗಳಿಸಿದ್ದೆಲ್ಲ ನಂದು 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 ಅಲ್ಲ ಕತ್ತಿ ಏನು ಹೋಗುತ್ನ್ಯಾಗ ಒಯ್ಯೋವುದೇನು ಹಂಗೆ ರೀ ಇಲ್ಲ ಬರಗ್ರಿ ಏನು ತಂದದಿ ಇಲ್ಲ ಬರಗು ನೀ ಏನೂ ತಂದಿಲ್ಲ ಹೋಗಬೇಕಾದ್ರೂ ನೀ ಏನು ಒಯ್ಯಂಗಿಲ್ಲ ಒಯ್ಯಂಗಿಲ್ಲ ತಮ್ಮ ಹೇಳಿ ಅದಕ್ಕೆ ನಮ್ಮ ಗಂಡಡವ್ರಿಗೆ ಒಂದು ಮಾತು ಕೇಳುವನ್ರಿ ಏನು ಕೇಳ್ಬೇಕಿತ್ತು ಈಗ ಅಂದ್ರೆ ಜೀವಾತ್ಮ ಗಂಡ ಹೌದು ಗಂಡ ಈಗ ನಾವು ಮನೆ ಒಳಗೆ ಹೋಗಿ ತಮ್ಮ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಸಂಸಾರ ಸುಖ ನೀನಾಗಿ ಎಲ್ಲ ಗೋರಾ ಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ತಮ್ಮ ಬಂಧು ಬಳಗ ಯಾರೋ ಎಲ್ಲೋ ಹಿಂಬಲಬಾರೇ ನೀರಿನೋಳು ನೀರ ಕೂಡಿ ರೂಪಿನೋಳು ಗಾಳಿ ಜೋಡಿ ಜೀವ ನೀನ ಗೆಲ್ಲೋ ಯಾರೇ ಮಾತ್ರಿ ತಮ್ಮ ಮತ್ತೇನು ರೀ ಸ್ವಲ್ಪ ನೋಡೋಣಲ ಹುಲಿಕ್ರ ಹೊಟ್ಲ ಇದ್ದಂಗ ತಕ್ಕ ಎದ್ರ ತಗದ್ರನ ಜಗಳ ಕೆದರ್ನ ಜಗಳ ಆಗೋದೈತಿ ಹೌದು ಹೌದು ಕಾಲ ಕೆದ್ರೆ ಮಾತಾಡ್ರಿ ಜಗಳ ಆಗೋದೈತಿ ಹುಲಿಕಿರನ ಅಂತೇನ್ರಿ ಅಂದ್ರೆ ಪಕ್ಕಾ ತಿಳಿ ಹಂಗೆ ಹೆಂಗೆ ಶಾಸ್ತ್ರ ಹೇಳ್ತಾರಲ್ಲ ರೀ ಈಗ ನಾವು ಮನಿ ಕಟ್ಟಿರ್ತೀವಿ ಮನಿಯೊಳಗ ಹೋಗ್ಬೇಕಾದ್ರೆ ಮುಂದಿನ ಬಾಗ್ಲ ಹಿಂದಿನ ಬಾಗ್ಲ ದಡ್ಡಿ ಬಾಗಲ ದಡ್ಡಿ ಬಾಗಲ ಮುಂದಿನ ಬಾಗಲ ಎಡ್ಕಿನ ಕಿಡಿಕೆ ಬಲಕಿನ ಕಿಡಿಕೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನೋಡಿ ಆಯಾಪಾಯ ಗಾಕಿ ಮನಿ ಬಾಗ್ಲಾ ಯಾವ ಕಡೆ ಅದ್ರೊಳಗೆ ಹೋಗ್ಲಾಕ ನೋಡ್ತಿವ್ ಇದಾಗ್ಲಾ ಬಿಟ್ರೆ ಈ ಕಡೆ ಹೋದ್ರೆ ನಮ್ಗೆ ಕಲ್ಯಾಣ ಆಗ್ತತಿ ಮನಿ ಒಳಗ ಈ ಶರೀರ ಅನ್ನುವಂತ ಮನಿ ಒಳಗ ಒಂಬತ್ತು ಬಾಗ್ಲದ ತಮ್ಮ ಏನು ಒಂಬತ್ತು ಒಂಬತ್ತು ಬಾಗಲದವು ಸದಾ ಕಣ್ಣಿಗ್ ಕಾಣ್ತಾ ಕೊರೇ ಇನ್ ಎಡ ಮುಚ್ಚ ಅವು ಬಾನ ಮುಚ್ಚಾವ ಹುಟ್ಟ ಇದ್ದು ಕರೇ ಬಾಂದ್ ನಡಬಾರಕ ಮುಚ್ಚಾವತರ ಕಾಯಕ ಎಷ್ಟು ದಿವ್ಸ ಇತ್ತಲ್ಲ ಅಟ್ಟ ದಿವ್ಸ ಇದ್ದು ಉಳಕಿದ ಟೈಮ್ದಾಗ ಮುಚ್ಚಾವ ನಮಗಾಗಲಿ ನಿಮಗಾಗಲಿ ಆದ್ರೆ ಈ ಒಂಬತ್ತ ಬಾಗಿಲು ಒಳಗ ಯಾವ ಕಡೆ ಬಂದ ಜೀವಾತ್ಮ ಹೊಕ್ಕೈತಿ ಶರೀರ ಮನ್ಯಾಗ ಯಾವ ಬಾಗಿಲದೊಳಗಿಂದ ಬಂದ ಈ ಮನೆಯಾಗ ಕಾಲಿಟ್ಟ ಇದನ್ನ ಬಿಟ್ಟು ಹೋಗ್ಬೇಕಾದ್ರೆ ಯಾವ ಬಾಗಲದಾಗಿಂದ ಬಿಟ್ಟು ಹೋದ ಬಂದಿರೋ ಬಾಗಿಲ ಇದನ್ನ ಬಿಟ್ಟು ಹೋಗುವ ಬಾಗಿಲ್ ಹೆಸರಿ ಕೇಳಬೇಕೆದ ಏನ್ ಹೇಳ್ತಾರೆ ಯಾಕಂದ್ರೆ ಕರ್ನಾಟಕ ಮಹಾರಾಷ್ಟ್ರದೊಳಗ ಅವರು ಹಸರ್ ನಿಶಾನೆ ಹಚ್ಚಿ ಮೆರೆದಿರುವ ರಾಮ್ ತೀರ್ಥ ಅಂದ್ರ ಸಣ್ಣ ಮಾತಿಲಿಪ್ಪ ಹಾ ದೊಡ್ಡ ಪಿಕ್ಚರ್ ಶೂಟಿಂಗ್ ಸಹಿತ ಅಲ್ಲಿ ಸಣ್ಣ ಮಾತಿಲ್ಲ ದೊಡ್ಡ ದೊಡ್ಡ ನಟ ನಟಿಯರ್ ಬಂದ ಊರಾಗ ಶೂಟಿಂಗ್ ಮಾಡಿ ಅಂತ ಊರ್ ನಮ್ಮ ರಾಮ ತೀರ್ಥ ಗ್ರಾಮ ಗ್ರಾಮದವ್ರ ಸುಧಾಕರ್ ಕಾಳಿಯವ್ರ ಬಂದಾರಿ ನೋಡೋ ಏನ ಅನ್ನ ಕುದೈತಿ ಏನ ಇಲ್ಲು ಗೊತ್ತಾಗಬೇಕಲ್ಲ ಬರೀ ನೋಡು ಅಗ್ಸು ಕೂಡ ಗೊತ್ತಿ ನೋಡೋತ್ ಟೈಮ್ ಐತಿ ಹೊಸ ಮೇಳ ಬಂದೈತಿ ನಮ್ಮ ಹಿಂಡಿ ಗಡಿಗಳೆಲ್ಲ ಆಳುರ್ ಗಡಿ ಹಿಂಡಿ ಹೊಸ ಯಾಕಂದ್ರೆ ಶಾಂತೇಶ್ವರ ಗ್ರಾಮಕ್ಕ ಶಾಂತೇಶ್ವರ ಜಾತ್ರೆಗೆ ಅದೂರಿ ಹೌದು ಹಿಂಡಿಗೆ ಅದ್ರಿ ಆದ್ರೂ ಮತ್ತೊಮ್ಮೆ ಬಂದಾರ ಹೌದು ಯಾಕೆ ಬಂದರು ಗಂಡ ಚೇಂಜ್ ಆಗ್ಯಾರಲ್ಲ ಹಾ ಹಾ ಹೌದು ಚೇಂಜ್ ಇದ್ರು ನೋಡ್ಬೇಕು ಎಟ್ಟೈತಿ ಅನ್ನ ಬಂಗಾರ ಹೊಂಡ ಏನು ಬರೀ ಅರ್ಗನ ಹೊಡತೈತಿ ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಏ ಬಂಧು ಬಳಗ ಯಾರೋ ಎಲ್ಲೋ ಹಿಂಬಲ ಬರುವ ಏ ರೂಪಿನೋಳು ರೂಪ ಕೋಡಿ ನೀರಿನೋಳು ನೀರ ಕೋಡಿ ಬಾಳೆ ಜೋಡಿ ಜೀವ ನೀನ ಎಲ್ಲೋ ಯಾರ್ಯಾರ ಒಂದು ಹಾರ್ಯ ತೋವಾಗಿ ಆಗಿಯಾಗಿಯಾಗ ಮುಗವಾಡ ಮಾರುತಿ ಪಾದ ಹೋಗಿ ಮಾರುತಿ ಪಾದ ಹೋಗಿ ಕೆಳ ಹೋಗಿ ಮಾರುತಿ ಪಾದ ಹೋಗಿ ಈ ಮೊಗದ ನಿತ್ಯವ್ರಿ ಶಿರಭಾಗಿ ಆಗಿಯಾಗ ದ್ರಾಂಬೈರೆ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ನಾಗಪ್ಪ ನಕ್ಷರ ಹೊಸ ಬಾಗಣ ರಾಜ ಸದಾ ನಿನ್ನ ಪೂಜೆ ಕಾಯಿ ಕರ್ಪೂರ ಊದಿನ ಕರಕಿ ಕರ್ಕಿ ಕಣಗಿಲ ಹೂವನಿನಗಾಗಿ ಕಳಸ ತೆಂಬಿಗೆ ಕಂಚಿನಾರುತಿ ಬೆಳಗುವೆ ಬಾರು ಅಂತ ಹೇಳಿ ಅಂದ್ರೆ ಏನೋ ಗಣಪತಿ ಸ್ತೋತ್ರ ಮಾಡ್ಲಾತರೀಪ್ರಿ ಈ ಶಿವಶಕ್ತಿ ವಕ್ವಾದೊಳಕ್ ಸ್ವಭಾವಿಕ ಎಲ್ಲಾರು ಗಣಪತಿ ಸ್ತೋತ್ರ ಮಾಡ್ತಾರ ಮಾಡ ಬ್ಯಾಡಂದಿಲ್ಲಪ್ಪ ನಿನಗ್ರಿ ಹೆಚ್ಚಿಂದ ಕೇಳಂಗಿಲ್ಲ ಗಣಪತಿ ಪ್ರಥಮದೊಳಗೇನೋ ಅವ್ವ ತಯಾರ ಮಾಡಿಟ್ಟ ಏನೋ ಅಪ್ಪ ತಯಾರ ಮಾಡಿಟ್ಟಿದ್ದು ಹೇಳ್ಬೇಕಲ್ರಿ ಇಲ್ಲ ನಮ್ಮ ಅಪ್ಪನ ಹುಟ್ಟಿಸಿ ಬಿಟ್ಟಾನ ಗಣಪತಿ ಪ್ರಥಮದೊಳಗೆ ಅಂದ್ರೆ ವಾರ ಯಾವ್ದಿತ್ತು ದಿನಾಂಕ ಯಾವ್ದಿತ್ತು ಇಸ್ವಿ ಯಾವ್ದಿತ್ತು ದಿವಸ ಯಾವ್ದಿತ್ತು ಗಳಿಗೆ ಯಾವ್ದಿತ್ತು ಟೈಮ್ ಏನೋ ಅಪ್ಪನ ತಯಾರ ಮಾಡ್ಯಾನಂದ್ರ ಅದ್ಯಾಕಾದಿತ್ತು ಮೊದಲ ಅವ್ವ ಮಾಡಿಳು ಹಿಂದಾಗಡೆ ನಮ್ಮಅಪ್ಪ ಅದನ್ನ ನೋಡನ ತಂದಿ ಅವಣ್ಣಿನ ಮಗ ಅಲ್ಲ ಅವ್ ಅಣ್ಣನ ಅಂತ ಹೇಳಿ ನಮ್ಮ ಏಕೆ ಬರ್ತಾ ಅದಕ್ಕೆ ಹೇಳಿ ಪ್ರತಿ ಒಂದು ಜೀವರಾಶಿ ಜನ್ಮ ತಾಳ್ಬೇಕಾದ್ರೂ ಹೆಣ್ಣು ಬೇಕು ಹೆಣ್ಣು ಬೇಕಲ್ವಾ ಕೂತ್ರ ಹೆಣ್ಣ ನಿತ್ರ ಹೆಣ್ಣ ಎದ್ರೆ ಹೆಣ್ಣ ಬಿದ್ರೆ ಹೆಣ್ಣ ಸತ್ರ ಹೆಣ್ಣ ಸುಡಗಾಡ್ಕೋದ ಒತ್ತಬೇಕಾದ್ರೂ ಮೂರು ಮಳ ಬೇಕು ಆ ಮಣ್ಣು ಅಂದ್ರೆ ನಾನು ಅವರಿಗೆ ಬೆನ್ನು ಬಿಟ್ಟಿಲ್ಲ ಮಾಯಿ ಹತ್ತ ತಿಳಿ ರಾವಣಗ ಮಾಯಾ ಬೇನ ಬಿಟ್ಟಿಲ್ಲ ರಾಮದೇವಗ ಬೆನ್ನು ಬಿಟ್ಟಿಲ್ಲ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪಾಗೈತ ವಿಶ್ವಾಮಿತ್ರ ಒಂದ ಪೇಟಿಗೆ ಬರೆಯಕಿ ಗೆಜ್ಜಿನಾದ ಮೇನಕಾನ ಮೀನಕಾನ ಗೆಜ್ಜಿನಾದ ಕೇಳಿದ್ರೆ ಕಣ್ಣು ಕಣ್ಣು ತೆರೆದ ನೋಡ್ರಿ ರಾಮ್ ತೀರ್ಥ ವಿಶ್ವಾಮಿತ್ರ ಮತ್ತೆ ಅಂತ ಕಣ್ಣು ತೆರದ್ ನೋಡ್ಯಾರು ಅಯ್ಯೋ ನೀ ಹೆಂಗೋ ತಮ್ಮ ಇದು ಅಲ್ಲೇ ಗರ್ಭದಾಗಿದ್ದ ಹೇಳ್ತೈತಿ ಅಪ್ಪ ನನ್ನ ಅಣ್ಣಗ ತಾಣ್ಣಗ ಚಂದಂಗಿ ಅನುತನ ಮನದಿಂದ ಚಂದಂಗಿ ಹೊರಗ್ ಕಳಿಸು ಸಾಯುವರಿಗೆ ನಿನ್ನ ಸೇವಾ ಮಾಡ್ತೀನಿ ಏನು ನಾ ಸಾಯುವರಿಗೆ ನಿನ್ನ ಸೇವಾ ಮಾಡ್ತೀನಿ ನನ್ನ ಹೊರಗೆ ಹೊರಗ ಹಕ್ಕಿ ಬೀಡುಕೊಂಡ್ ವಚನ ಕೊಟ್ಟು ಬಂದಿ ವಚನ ಕೊಟ್ಟತಿ ಕರಿ ಇಲ್ಲಿ ಹೊರಗ ಬಂದು ಇಲ್ಲಿ ಬಂದು ಅದು ಮರಿಬೇಕಾದ್ರೆ ಹಂಗ ಇಲ್ರಿ ಹಂಗ ತಾಯಿ ಒಂದ ಮಗುವಿನ ಜನ್ಮ ಕೊಡುವಾಗ ಏನ ಕಳಿಯದ ಕಳಿಪೆಟ್ಟ ಇದು ಕೂಸ ಹೌದೌದೌದು ಕಳಿಪೆಟ್ಟ ತಿನ್ನುವಂತ ಟೈಮ್ ಒಳಗೆ ಗರ್ಭದಾಗಿದ್ದಾಗ ಅದ ಏನ ನಾ ನೋಡ್ದನಿ ನಾ ಏನ ನೀ ನಾ ಎದಕ್ ಬಂದನಿ ಎಂಟ್ರಾಗ ಖೂ ಎಲ್ಲರೂ ಇರ್ತೈತಿ ಯಾವಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಮುಗಿದ ಮೇಲೆ ಯಾವಾಗ ಹೊರಗೆ ಬರ್ತೈತಿ ನೋಡ್ರಿ ಹೊರಗೆ ಬರ್ತೈತಿ ಕೂಸ ಅವಾಗ ತೆಲಿ ಪೆಟ್ಟ ಬಡದ ಬಡದ ಕಳಿ ತಿಂದು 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 ತೆಲಿಗೆ ಪೆಟ್ಟ ಬಡದ ಬಡದ ನಾ ಎದಕ್ಕೆ ಬಂದ ನೆನದು ಮರತ್ ಬಿಟ್ಟೈತಮ್ಮ ಅದಕ್ಕೆ ತಮ್ಮ ಹೆಚ್ಚಿನ ಏನು ಕೇಳಂಗಿಲ್ಲ ವಿಶೇಷ ಗಣಪತಿನ ನೀರ್ನಾಗ ಹೋಗಿ ಚಾಜ ಎಲ್ಲಿ ಹಿಡ್ಕೊಂಡು ಬತ್ತು ಯಾವಾಗ ಬರ್ತಾರೆ ಏನು ಕಾರಣದಿಂದ ನೀರಾಗ ಹೋಗಿತಾರ ಎಲ್ಲಾದೇವರ್ಗಳನ್ನ ತಂದು ಕಾಮ ಪೂಜೆ ಮಾಡಿ ಇಟ್ಕೋತಾರ ಮನ್ಯಾಗ ಹೌದು ನಿಮ್ಮ ಗಣಪತಿ ನೀರ್ನ್ಯಾಗ ಯಾಕೆ ಹೋಗಿ ನೀರ್ನ್ಯಾಗ ಹೋಗಿ ಬೀಳನಿ ಅಂತ ಹೇಳಿ ಏನ್ ಯಾರದ್ರ ಸ್ರಾಪ್ ಆಗೈತಿ ಏನ್ ನೀವು ಅವನ ಮನೆಯಾಗ ಇಟ್ಕೋಬಾರ್ದು ಅಂತ ಹೇಳಿ ಒಳಗ ನೀರ್ನ್ಯಾಗ ಹೊಗಿತೀರ ಗಣಪತಿನ ನೀರ್ನ್ಯಾಗ ಒಗಿಬೇಕಾದ್ರ ಏನ ಕಾರಣಕ್ಕ ಅದಕ್ಕೆ ಏನ್ ತಿಳಬಲ್ಲೆ ಇತ್ತಂದ್ರ ಬಂದ್ ಹೇಳ್ಬಹುದು

ದುರ್ಗಾ ದೇವ ರೇನು ಸಮರ ಸಂವಾರ ಶಿ ಅಲ್ಲಿ ರಾಕು ಬರಾದ್ರೆ ದುರ್ಗಾ ದೇವಿ ಸಂವಾರ ಮಾಡಿ ಶಾಂಬವಿ ಏನು ಭಕ್ತರ ಭಕ್ತಿಗೆ ಒಳ್ಳೆಯದು ಬಾತಾಯಿ ಬಾ ಆದಿ ಶಕ್ತಿ ಬಾ ಬಾತಾಯಿ ಬಾ

ಆದಿ ಶಕ್ತಿ ಭಕ್ತರಾಯಿ ಬದಿಶಿ ಬಾಧಿ ಶಕ್ತಿ ಬಾ ಗೌರಿ ಶಂಕರ ನಾಮ ಪಡೆದಿ தேவியரேணு மசி மசவி மசவீ நாள் ஊரக மா சப்தி ரேணு கௌரி சங்கர நாம பரதே கௌர தேவி ரேணோ ವಿಯ ಬೆಳಸಿದ ತಾಯಿ ಬಾ ಬಾ ತಾಯಿ ಬಾ ಆದಿ ಶಕ್ತಿ ಬಾ ಬಾ ಆದಿ ಬಾ ಆದಿ ಶಕ್ತಿ ಬಾ